ಆತ್ಮೀಯರೇ ನಮಸ್ಕಾರ. ತಮ್ಮೆಲ್ಲರಿಗೆ ನಾನು ನಿಮ್ಮ ಪ್ರೀತಿಯ ರವಿ ಪೂಜಾರಿ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದರೆ, ನಮ್ಮ ಆರ್ ಎಸ್ ಪಿ ಫೌಂಡೇಶನ್ ವತಿಯಿಂದ ಸುಮಾರು ಒಂದೂವರೆ ವರ್ಷಗಳ ಕಾಲ ನಿರಂತರವಾಗಿ ಅನ್ನದಾಸೋಹ ಅಥಣಿಯಾದ್ಯಂತ ಒಂದು ಸಕ್ಸಸ್ಫುಲ್ ಆಗಿ ಬಂದಿರೋದು ನನಗೆ ಮತ್ತು ಅಥಣಿಯ ಎಲ್ಲ ಒಂದು ಜನತೆಯ ಪರವಾಗಿ ಸಂತೋಷ ಇದೆ. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಅದನ್ನು ನಾವು ಒಂದು ಒಂದೇ ದಿನದಿಂದ ನಾಲ್ಕುನೂರ ಐವತ್ತು, ನಾಲ್ಕುನೂರ ಎಂಬತ್ತು, ಐದುನೂರು ದಿನಗಳವರೆಗೆ ಫೇಸ್ಬುಕ್ಕು, ವಾಟ್ಸಾಪು, ಇನ್ಸ್ಟಾಗ್ರಾಮಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಯಾಕೆಂದರೆ ದಾಸೋಹಗಳನ್ನು ಮಾಡಿದ್ದು, ಫೋಟೋಗಳನ್ನು ನೋಡೋದು, ವಿಡಿಯೋಗಳನ್ನು ಮಾಡಿ ನಾವು ಅಪ್ಲೋಡ್ ಮಾಡಿದ್ದೀವಿ. ಈಗ ಕಾರಣ ಏನಾಗಿದೆ ಅಂತಂದರೆ, ನಮ್ಮ ದಾಸೋಹ ನಿರಂತರವಾಗಿ ಚಾಲು ಇದೆ, ಪ್ರಾರಂಭ ಇದೆ, ಯಾವುದು ತೊಂದರೆ ಇಲ್ಲ. ಆದರೆ ವಾಟ್ಸಾಪು ಮತ್ತು ಫೇಸ್ಬುಕ್ಗಳಲ್ಲಿ ನಾವು ದಿನಗಳನ್ನು ಕೌಂಟ್ ಮಾಡಿ ಪ್ರತಿ ದಿವಸ ಅಪ್ಲೋಡ್ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ನನಗೆ ಈ ಒಂದು ವಾರದ ಹಿಂದ್ಗಡೆ ತಿಳಿದು ಬಂದಿರುವ ಹಾಗೆ ಭಾಳ ಜನ ಈ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ಸಣ್ಣ ಮಕ್ಕಳನ್ನು ತಗೊಂಡು ಈ ಅನ್ನವನ್ನು ತಗೊಳ್ಳುವಂಥ ಸಂದರ್ಭದವರಿಗೆ ವಿಡಿಯೋ ಫೋಟೋ ಮಾಡಿದಾಗ ಅವರು ಭಯಭೀತರಾಗ್ತಾ ಇದ್ದಾರೆ. ಯಾಕೆ ಅಂತ ಅವರು ಭಯ ಅನ್ಸ್ತಾ ಇದ್ದಾರೆ. ಹಂಗಾಗಿ ಸಿದ್ದೇಶ್ವರ ಗುಡಿ ಥರ ಕೂಡ ಆ ಥರ ಆಗಿದೆ ಅಂತ ಕೇಳಿಪಟ್ಟಿದ್ದೀನಿ. ಅಂಥ ಮುಜುಗರಕ್ಕೆ ಒಳಗಾಗಿ ನನ್ನ ದಾಸೋಹಗನ್ನ, ಅನ್ನವನ್ನು ತ್ಯಜಿಸೋದು ಬೇಡ. ನಾವು ಅದನ್ನು ಕ ಕೊಟಕೆಗೊಳಿಸ್ತೀವಿ. ದಾಸೋಹ ವಿಡಿಯೋಗಳನ್ನು ಮಾಡಿ ಫೇಸ್ಬುಕ್ ಅಪ್ಲೋಡ್ ಮಾಡೋದಕ್ಕೆ ಮುಖ್ಯ ಉದ್ದೇಶ ಇದಾಗಿತ್ತು. ಪ್ರೇರಣೆ ಆಗಲಿ ಒಂದು. ಎರಡನೇದವರಿಗೆ ಇದು ಏನಪ್ಪ ಇವು ಮಾಡಿದಾನೆ, ಎರಡು ಮೂರು ದಿವಸ ಮಾಡ್ತಾನಂತ ಅನ್ಕೊಂಡವರಿಗೆ ಇದೊಂದು ನಾವು ಪ್ರತಿ ದಿವಸ ಮಾಡ್ತೀವಪ್ಪ ಅನ್ನುವಂಥ ತೋರಿಸ್ಕೊಡುವಂಥ ಸಣ್ಣ ಪ್ರಯತ್ನ ಆಗಿತ್ತು. ಇನ್ನು ಮುಂದೆ ನನಗೆ ಅದರ ಅವಶ್ಯಕತೆನೇ ಇಲ್ಲ. ಕಾರಣ ಯಾಕಂದರೆ ಭಗವಂತ ಮೆಚ್ಚಿದ್ದಾನೆ. ಅನೇಕ ಕರ್ನಾಟಕದಂತ ಪ್ರೀತಿ ಕೊಡುವಂಥ ಅಥಣಿ ತಾಲೂಕಿನ ಜನತೆ ಎಲ್ಲವರನ್ನು ನೀವು ಇಷ್ಟಪಟ್ಟಿದ್ದೀರಿ ಅಂತ ನನ್ನ ಆತ್ಮಸಾಕ್ಷಿಯಾಗಿದೆ. ಅದಕ್ಕಾಗಿ ಅದನ್ನು ವಿಡಿಯೋ ಮತ್ತು ಫೋಟೋಗ್ರಾಫಿಯನ್ನು ನಾವು ನಿಲ್ಲಿಸ್ತಾ ಇದ್ದೀವಿ. ಆದರೆ ನಮ್ಮ ದಾಸೋಹ ನಿರಂತರವಾಗಿರುತ್ತೆ, ನಮ್ಮ ಸೇವೆ ನಿರಂತರವಾಗಿರುತ್ತೆ. ಇದನ್ನು ಯಾರೂ ಅನ್ಯತಾ ಭಾವಿಸದೆ ಈ ವಿಚಾರವನ್ನು ತಮ್ಮ ಮುಂದೆ ಗ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾಕೆ ಈ ವಿಷಯನ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಅಂದರೆ, ಏನಪ್ಪ ಇದು ಇಷ್ಟು ದಿವಸ ಮಾಡಿ ಒಮ್ಮೆ ಸಡನ್ ಆಗಿ ಎಲ್ಲಿ ಮಾಯವಾಯಿತು ಅಂತ ಆಗಬಾರ್ದು. ಕಾರಣ ಇಷ್ಟೇ, ಆ ಒಂದು ಕಾರಣಗಳನ್ನಿಟ್ಟುಕೊಂಡು ವಿಡಿಯೋ ಮತ್ತು ಫೋಟೋಗಳನ್ನು ಹೊಡೆಯದೆ ನಾವು ದಾಸೋಹವನ್ನು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅಂಥ ಸಂದರ್ಭಗಳು ಬಂದರೆ ಹಬ್ಬ ಹರಿದಿನಗಳು ಮತ್ತೊಂದು ಮಗದೊಂದು ಏನಾದರೂ ವಿಶೇಷ ದಾಸೋಹಗಳಿದ್ದಾಗ ಅವತ್ತು ನಾವು ಮಾಡ್ತೀವಿ, ತಮ್ಮ ಗಮನಕ್ಕೆ ತರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ಈ ವಿಷಯನ ತಮ್ಮೆಲ್ಲ ಗಮನಕ್ಕೆ ತರಲಿಕ್ಕೆ ಬರ್ತೇನೆ. Thank you, thank you.